ಹೊಸ ವರ್ಷದ ಪ್ರಯುಕ್ತ ಯಡ್ರಾಮಿ ತಾಲೂಕಿನ ಆಲೂರು ಸಂಸ್ಥಾನ ಮಠದ ಪೂಜ್ಯ ಶ್ರೀ ಶಟಸ್ಥಳ ಬ್ರಹ್ಮ ಕೆಂಚವೃಷಭೇಂದ್ರ ಶಿವಾಚಾರ್ಯರು, ಕಡಕೋಳ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯರು ಹಾಗೂ ಯಡ್ರಾಮಿಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ಚಿರಾಯು ಜ್ಞಾನಿ ದಿನಪತ್ರಿಕೆ ಮತ್ತು ಜೇವರ್ಗಿ ಸುದ್ದಿ ನಂಬರ್ 1 ನ್ಯೂಸ್ ಚಾನೆಲ್ಗೆ ಹಾರ್ದಿಕ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪೂಜ್ಯರು, ಚಿರಾಯು ಜ್ಞಾನಿ ದಿನಪತ್ರಿಕೆ ಹಾಗೂ ಜೇವರ್ಗಿ ಸುದ್ದಿ ನ್ಯೂಸ್ ಚಾನೆಲ್ ನಿರಂತರವಾಗಿ ಜನಪರ ಸುದ್ದಿಗಳನ್ನು ಪ್ರಕಟಿಸುವ ಮೂಲಕ ಸಮಾಜದ ವಿವಿಧ ಸಮಸ್ಯೆಗಳನ್ನು ಹಾಗೂ ಸರ್ಕಾರದ ಜನಪರ ಯೋಜನೆಗಳನ್ನು ಬಡವರಿಗೆ ತಲುಪುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿವೆ. ಈ ಸಾಧನೆಗೆ ಪತ್ರಿಕೆ ಹಾಗೂ ನ್ಯೂಸ್ ಚಾನೆಲ್ ನಿಷ್ಠಾವಂತ ಕಾರ್ಯಶೈಲಿ ಮತ್ತು ಸತ್ಯನಿಷ್ಠ ಬರಹಗಳೇ ಕಾರಣವೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇಂತಹ ಜನಸೇವಾ ಕಾರ್ಯಗಳಿಗೆ ನೇರ ಕ್ರೆಡಿಟ್ ಈ ಮಾಧ್ಯಮಗಳಿಗೆ ಸಲ್ಲುತ್ತದೆ ಎಂದು ಶ್ಲಾಘಿಸಿದರು. ಇನ್ನು
ಯಾವ ನಾಡು ಮತ್ತು ದೇಶ ಮತ್ತು ಗ್ರಾಮ ಎಲ್ಲ ಊರುಗಳಲ್ಲಿ ಜನಗಳು ಸುಖಮಯವಾಗಿ ಬಾಳಲಿ, ಸುಭಿಕ್ಷೆಯಿಂದ ಬಾಳಲಿ, ಎಲ್ಲರಲ್ಲಿ ಒಳ್ಳೆಯತನ ಬೆಳೆಯಲಿ ಮತ್ತು ಆರೋಗ್ಯ ಐಶ್ವರ್ಯದಿಂದ ಬದುಕಲಿ ಎಂದು ಈ ನಮ್ಮ ಆಲೂರು ಸಂಸ್ಥಾನ ಮಠದಿಂದ ನಾವು ಶುಭ ಹಾರೈಸುತ್ತಿದ್ದೇವೆ. ಯಾವ ಚಿರಾಯು ಜ್ಞಾನ ದಿನಪತ್ರಿಕೆಯ ಬಗ್ಗೆ ನಾವು ಯಾವತ್ತೂ ಅವರಿಗೆ ಶುಭಾಶೀರ್ವಾದಗಳನ್ನು ನೀಡುತ್ತಾ, ಆ ಪತ್ರಿಕೆ ಉದ್ಯಮ ಉನ್ನತ ಮಟ್ಟದಲ್ಲಿ ಬೆಳೆಯಲಿ, ಸದಾ ಅವರು ಸುಖವಾಗಿರಲೆಂದು ನಾ ಈ ಮೂಲಕ ಹಾರೈಸುತ್ತಿದ್ದೇನೆ.
2026 ಹೊಸ ವರ್ಷ ನಾಡಿಗೆ, ನಮ್ಮ ದೇಶಕ್ಕೆ ಶುಭಾಶಯಗಳನ್ನು ಹೇಳುತ್ತಾ, ಚಿರಾಯು ಜ್ಞಾನಿ ದಿನಪತ್ರಿಕೆಯ ಸಂಪಾದಕರನ್ನೊಳಗೊಂಡು ಎಲ್ಲ ಈ ಜೇವರ್ಗಿ ಸುದ್ದಿ ನಂಬರ್ 1 ಈ ಚಾನಲ್ ಈಗಾಗಲೇ ನಮ್ಮ ಭಾಗದೊಳಗೆ ತನ್ನ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದೆ. ರಾಜ್ಯಾದ್ಯಂತ ಈ ಪತ್ರಿಕೆ ಮತ್ತು ಸುದ್ದಿವಾಹಿನಿ ಎಲ್ಲ ಕಡೆಗೆ ಪ್ರಸಾರ ಮಾಡಿ ಜನರ ಆಗುಹೋಗುಗಳ, ಜನರಲ್ಲಿರ್ತಕ್ಕಂಥ ಕೆಲವೊಂದು ಬೇಡಿಕೆಗಳ, ಜನರ ವಿಚಾರಗಳನ್ನು ಮತ್ತು ಅನೇಕ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ವರದಿಯನ್ನು ಮಾಡಿ ನೇರವಾಗಿ ಸರ್ಕಾರಕ್ಕಾಗಲಿ, ಅಲ್ಲಿ ಭಾಗದ ಶಾಸಕರಿಗಾಗಲಿ, ಸಚಿವರಿಗಾಗಲಿ ಮುಟ್ಟುವ ಹಾಗೆ ಜನರ ಧ್ವನಿಯನ್ನು ತಮ್ಮ ಪತ್ರಿಕೆ ಧ್ವನಿಯಾಗಿ ನೀವು ಮುಂದುವರಿಸಿಕೊಂಡು ಹೋದಿದ್ದೇ ಆದ್ರೆ ಈ ಪತ್ರಿಕೆ ನಮ್ಮ ಭಾಗದ ಜನಗಳಿಗೆ ಒಂದು ಮೈಲುಗಲ್ಲಾಗ್ತದೆ ಅನ್ನುವಂಥದ್ದನ್ನು ನಾನು ಇಲ್ಲಿ ವ್ಯಕ್ತಪಡಿಸಿ, ಈ ಚಿರಾಯು ಜ್ಞಾನಿ ದಿನಪತ್ರಿಕೆ ಎಲ್ಲ ಜನಗಳ ಬೇಡಿಕೆ ಆಗಬೇಕು ಮತ್ತು ಎಲ್ಲರಿಗೆ ಕೈಗೆ ನಿಲುಕುವ ಹಾಗೆ ಈ ಪತ್ರಿಕೆ ಪ್ರಚಾರ ಆಗಬೇಕು ಅನ್ನುವಂಥ ನಮ್ಮ ಉದ್ದೇಶ. ಈ ಪತ್ರಿಕೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನಮ್ಮ ಸಂಪಾದಕರಿಗೆ, ಉಪಸಂಪಾದಕರಿಗೆ ಹಾಗೂ ಮತ್ತು ವರದಿಗಾರರಿಗೆ ಒಂದು ಒಳ್ಳೆಯ ಭಾವನೆಗಳನ್ನು ಸ್ಪಂದಿಸಿ ಎಲ್ಲರ ಧ್ವನಿ ಆಗಬೇಕು ಅನ್ನುವಂಥ ನಮ್ಮ ಬೇಡಿಕೆ.
ಪತ್ರಕರ್ತನಾಗೋಕೆ ಸಾಧ್ಯವೇ ಇಲ್ಲ. ಇಂಥ ಎಲ್ಲ ವಿಚಾರಗಳನ್ನು ನಂಬಿಕೊಂಡು ಆದರ್ಶವನ್ನಾಗಿಟ್ಟುಕೊಂಡು ಚಿರಾಯು ಜ್ಞಾನಿ ಕನ್ನಡ ದಿನಪತ್ರಿಕೆ ಹಾಗೂ ಜೇವರ್ಗಿ ಸುದ್ದಿ ನಂಬರ್ 1 ಮಾಧ್ಯಮ ನ್ಯೂಸ್ ಚಾನಲ್ ಸುಮಾರು ಒಂದು ವರ್ಷ ಹಾಗೂ ಮಾಧ್ಯಮ ಚಾನಲ್ಗೆ ಮತ್ತು ಪತ್ರಿಕೆಗೆ 5ನೇ ತಿಂಗಳ ಈ ಶುಭ ಗಳಿಗೆಯಲ್ಲಿ ಹೊಸ ವರ್ಷದ ಈ ಭವ್ಯವಾದ 2026ನೆಯ ಪಾದಾರ್ಪಣೆಯ ಶುಭ ಗಳಿಗೆಯಲ್ಲಿ ಈ ಚಾನಲ್ ಮತ್ತು ಈ ಒಂದು ದಿನಪತ್ರಿಕೆ ಉತ್ತರೋತ್ತರವಾಗಿ ಬೆಳೆಯುವುದರ ಮೂಲಕ ಜನರ ಸಮಸ್ಯೆಗಳಿಗೆ ನಿತ್ಯ ನಿರಂತರ ಪಾವನ ಗಂಗೆಯಾಗಿ ಅವರಿಗೆ ನ್ಯಾಯವನ್ನು ಒದಗಿಸುವಂಥ ಕಾರ್ಯ ಮಾಡುತ್ತೆ ಅನ್ನುವಂಥ ನಂಬಿಕೆ ನನ್ನೊಟ್ಟಿಗೆ ತಾಲೂಕಿನ, ಜಿಲ್ಲೆಯ, ನಮ್ಮ ರಾಜ್ಯದ ಸಮಸ್ತ ಜನಗಳ ಅಭಿಮತವು ನನ್ನದು ಅನ್ನುವಂಥ ಮಾತುಗಳನ್ನು ಈ ಶುಭ ಗಳಿಗೆಯಲ್ಲಿ ಹಾರೈಸುವುದರ ಮೂಲಕ ಕಹಿ ಮತ್ತು ಕಹಿ ಮಾತ್ರೆಗಳನ್ನು ನೆನಪಲ್ಲಿ ಇಟ್ಟುಕೊಳ್ಳದೆ ಸಿಹಿ ಮಾತ್ರೆಗಳನ್ನು ತೆಗೆದುಕೊಂಡು ನಮ್ಮ ಬದುಕನ್ನು ಹಾರೈಸಿಕೊಂಡು ನಮ್ಮಷ್ಟಕ್ಕೆ ನಾವೇ ಬದುಕನ್ನು ಉಜ್ವಲಗೊಳಿಸುವಂಥ ಈ ಒಂದು ಶುಭ ಗಳಿಗೆಯಲ್ಲಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಇದೇ ಸಂದರ್ಭದಲ್ಲಿ ಹೊಸ ವರ್ಷದ ನಿಮಿತ್ತ ಕರ್ನಾಟಕದ ವಿವಿಧ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮಗಳಿಗೆ ಸಂಬಂಧಿಸಿದ 2026ರ ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ವಿತರಿಸಲಾಯಿತು. ಕ್ಯಾಲೆಂಡರ್ ವಿತರಣೆಯ ಸಂದರ್ಭದಲ್ಲಿ ಪತ್ರಿಕಾ ಓದುಗರ ಹಾಗೂ ಸಾರ್ವಜನಿಕರ ಮನಸ್ಸು ನೂರ್ಮಡಿಯಾಗಿ ಸಂತಸಗೊಂಡಿತು. ಜೇವರ್ಗಿ ಸುದ್ದಿ ನಂಬರ್ 1. ಹೊಸ ವರ್ಷದ ಪ್ರಯುಕ್ತ ಯಡ್ರಾಮಿ ತಾಲೂಕಿನ ಆಲೂರು ಸಂಸ್ಥಾನ ಮಠದ ಪೂಜ್ಯ ಶ್ರೀ ಶಟಸ್ಥಳ ಬ್ರಹ್ಮ ಕೆಂಚವೃಷಭೇಂದ್ರ ಶಿವಾಚಾರ್ಯರು, ಕಡಕೋಳ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯರು ಹಾಗೂ ಯಡ್ರಾಮಿಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ಚಿರಾಯು ಜ್ಞಾನಿ ದಿನಪತ್ರಿಕೆ ಮತ್ತು ಜೇವರ್ಗಿ ಸುದ್ದಿ ನಂಬರ್ 1 ನ್ಯೂಸ್ ಚಾನೆಲ್ಗೆ ಹಾರ್ದಿಕ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪೂಜ್ಯರು, ಚಿರಾಯು ಜ್ಞಾನಿ ದಿನಪತ್ರಿಕೆ ಹಾಗೂ ಜೇವರ್ಗಿ ಸುದ್ದಿ ನ್ಯೂಸ್ ಚಾನೆಲ್ ನಿರಂತರವಾಗಿ ಜನಪರ ಸುದ್ದಿಗಳನ್ನು ಪ್ರಕಟಿಸುವ ಮೂಲಕ ಸಮಾಜದ ವಿವಿಧ ಸಮಸ್ಯೆಗಳನ್ನು ಹಾಗೂ ಸರ್ಕಾರದ ಜನಪರ ಯೋಜನೆಗಳನ್ನು ಬಡವರಿಗೆ ತಲುಪುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿವೆ. ಈ ಸಾಧನೆಗೆ ಪತ್ರಿಕೆ ಹಾಗೂ ನ್ಯೂಸ್ ಚಾನೆಲ್ ನಿಷ್ಠಾವಂತ ಕಾರ್ಯಶೈಲಿ ಮತ್ತು ಸತ್ಯನಿಷ್ಠ ಬರಹಗಳೇ ಕಾರಣವೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇಂತಹ ಜನಸೇವಾ ಕಾರ್ಯಗಳಿಗೆ ನೇರ ಕ್ರೆಡಿಟ್ ಈ ಮಾಧ್ಯಮಗಳಿಗೆ ಸಲ್ಲುತ್ತದೆ ಎಂದು ಶ್ಲಾಘಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೊಸ ವರ್ಷದ ನಿಮಿತ್ತ ಕರ್ನಾಟಕದ ವಿವಿಧ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮಗಳಿಗೆ ಸಂಬಂಧಿಸಿದ 2026ರ ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ವಿತರಿಸಲಾಯಿತು.
ಕ್ಯಾಲೆಂಡರ್ ವಿತರಣೆಯ ಸಂದರ್ಭದಲ್ಲಿ ಪತ್ರಿಕಾ ಓದುಗರ ಹಾಗೂ ಸಾರ್ವಜನಿಕರ ಮನಸ್ಸು ನೂರ್ಮಡಿಯಾಗಿ ಸಂತಸಗೊಂಡಿತು. ಇದೇ ಸಂದರ್ಭದಲ್ಲಿ ಹೊಸ ವರ್ಷದ ನಿಮಿತ್ತ ಕರ್ನಾಟಕದ ವಿವಿಧ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮಗಳಿಗೆ ಸಂಬಂಧಿಸಿದ 2026ರ ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ವಿತರಿಸಲಾಯಿತು. ಕ್ಯಾಲೆಂಡರ್ ವಿತರಣೆಯ ಸಂದರ್ಭದಲ್ಲಿ.